ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿಂದ ಒಂದು ಫೋನ್ ಬಂತು ನನಗೆ. ಸೊ ಬಂದಾಗ ರಾತ್ರಿ ಎಂಟೂವರೆ ಆಗಿತ್ತು. ನಾನು ಅಡುಗೆ ಮಾಡ್ತಾಯಿದ್ದೆ. ಸೊ ಅವಾಗ ಜಸ್ಟ್ ನಮ್ಮ ಮನೆಯವ್ರು ಬಂದಿದ್ದರು. ಸೊ ಅವ್ರಿಗೆ ಊಟ ಹಾಕ್ಕೊಡ್ಬೇಕಂತ ಹೇಳಿ ಬಿಸಿ ಬಿಸಿ ಅಡುಗೆ ಮಾಡ್ತಾಯಿದ್ವಿ. ಸೊ ಆ ಟೈಮ್ನಾಗ ಯಾರೂ ಫೋನ್ ಮಾಡಲ್ಲ ನನಗೆ ಆಲ್ಮೋಸ್ಟು. ಸೊ ಯಾರು ಫೋನ್ ಬಂತಂತ ಗೊತ್ತಾಗಲಿಲ್ಲ. ಫೋನ್ ಬಂತು. ಫೋನ್ ರಿಸೀವ್ ಮಾಡಿದ ಮೇಲೆ ಆ ಒಂದು ಫೋನು ನನ್ನ ಜೀವನದ ಜೀವನದಲ್ಲಿ ಒಂದು ದೊಡ್ಡ ಇದನ್ನು ತಂತಂತ ಬಿರುಗಾಳಿ ತಂತಂತಲೇ ಹೇಳ್ಬೋದು. ಆ ಫೋನಲ್ಲಿ ನನ್ನ ಕಾಪಾಡಿ, ನನ್ನ ಕಾಪಾಡ್ರಿ ಅಂತ ಹೇಳಿ ತುಂಬಾ ಅಳ್ತಾಯಿತ್ತು. ತುಂಬಾ ಇಷ್ಟೊಂದು ಅಳ್ತಾಯಿತ್ತು ಅಂದರೆ ನೀವು ವಿಚಾರ ಮಾಡಿ, karnataka ದಲ್ಲಿ ಎಷ್ಟೋ ಜನ ಇರ್ತಾರೆ ಆಲ್ರೆಡಿ, ಅವ್ರ ಸಂಬಂಧಿಕರು ಇರ್ಬೋದು, ಅವ್ರ ಸ್ನೇಹಿತರು ಇರ್ಬೋದು, ಬಂಧು ಬಳಗ ಇರ್ಬೋದು, ಬಟ್ ಎಲ್ಲರನ್ನೂ ಬಿಟ್ಟು ನನಗೆ ಯಾಕೆ ಈ ಫೋನ್ ಬಂತು? ಸೊ ಅದೇ ಮೇನ್ ಇರುವಂಥದ್ದು. ಸೊ ಇಲ್ಲಿ ಹೆಂಗಂತಂದ್ರೆ ಆ ಒಂದು ಹೆಣ್ಮಗಳು ನನಗೆ ಫೋನ್ ಮಾಡಿರೋದು, ಅವಳ ಹತ್ರ ಒಂದು ಮಗು ಇತ್ತು. ಆ ಮಗು ಕೂಡ ಒಂದು ಏಳೆಂಟು ತಿಂಗಳು ಕೂಸಿರ್ಬೋದು ಅಷ್ಟೇ, ಜಾಸ್ತಿ ಏನು ದೊಡ್ಡದೇನಿರಲಿಲ್ಲ. ಸೊ ಆಕೆ ತುಂಬಾ ಅಳ್ತಾ ಇದ್ಲು, ಹೆಂಗಾದರೂ ಮಾಡಿ ನನ್ನ ಇದನ್ನು ಮಾಡಿಸ್ಕೊ ಉಳಿಸ್ಕೊರಿ ಅಂತ ಹೇಳಿ. ಸೊ ಬಸ್ ಸ್ಟ್ಯಾಂಡಿಂದ ಫೋನ್ ಮಾಡಿತ್ತು ಆ್ಯಕ್ಚುಲಿ. ಸೊ ನಾನು ಒಂದು ಅರ್ಧ ಗಂಟೆ ಒಂದೂವರೆ ತಾಸು ಮಾತಾಡಿದೆ, ತುಂಬ ಧೈರ್ಯ ಹೇಳಿದೆ, ಏನು ಭಯ ಪಡೋಕ್ಕೆ ಹೋಗಬೇಡ ಅಂತ ಹೇಳಿ. ಸೊ ಆ ಟೈಮ್ನಲ್ಲಿ ಏನಿತ್ತಂದರೆ ಕರೋನಾ ನಡೀತಾ ಇತ್ತು. ಸೊ ನಿಮ್ಮೆಲ್ರಿಗೂ ಗೊತ್ತಾದ ತುಂಬಾ ಇನ್ಫೆಕ್ಷನ್ ನಡೀತಾ ಇತ್ತು ಎಲ್ಲ ಕಡೆಯೂ. ಸೊ ಒಬ್ಬರು ಒಂದು ಕಡೆಯಿಂದ ಒಂದು ಕಡೆ ಬಂದರೆ ಮತ್ತೊಬ್ರಿಗೆ ಹರಡುತ್ತಿತ್ತು ಆ್ಯಕ್ಚುಲಿ. ಸೊ ಆ ಟೈಮಲ್ಲಿ ಹೆಂಗೆ ಏನು ಮಾಡೋದು ಅಂತ ಹೇಳಿ ನಾನು ತುಂಬ ಸಮಾಧಾನ ಮಾಡಿ ಒಂದು ಅರ್ಧ ಗಂಟೆ ನಾನು ಅರ್ಧ ಗಂಟೆನೂ ಇಲ್ಲ ಒಂದು ಒಂದೂವರೆ ತಾಸು ನಾನು ಅಡುಗೆ ಮಾಡ್ತಾ ಮಾಡ್ತಾನೆ ತುಂಬಾ ರಿಲ್ಯಾಕ್ಸ್ ಮಾಡಿಸಿದೆ, ಮಾತಾಡಿದೆ. ಸೊ ಅವ್ರಿಗೆ ಎಷ್ಟು ಧೈರ್ಯ ಹೇಳಬೇಕು ಅಷ್ಟು ಧೈರ್ಯ ಹೇಳಿ, ಯಾರು ಪ್ರಪಂಚದಲ್ಲಿ ಇಲ್ಲ ಅಂದರೂ ಪರವಾಗಿಲ್ಲ, ನಾನಿದ್ದೀನಿ, ಸೊ ಏನು ಭಯ ಪಡೋಕೆ ಹೋಗಬೇಡ, ಜಸ್ಟ್ ಈ ಒಂದು ಏನು ಪೀರಿಯಡ್ ಇದೆ ಇದು ಮುಗಿದು ಹೋಗಲಿ, ಸೊ ಮುಗಿದು ಹೋದ ತಕ್ಷಣ ನಾನು ಏನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಎಲ್ಲ ಹೇಳಿ ಆಗಿತ್ತು, ಸಮಾಧಾನ ಆದರು. ಸೊ ಅಳೋದು ಬಿಟ್ಟರು. ಮಗು ಕೂಡ ತುಂಬ ಅಳ್ತಾಯಿತ್ತು, ಅದಕ್ಕೆ ಹಾಲು ಕೂಡ ಇರಲಿಲ್ಲ ಅದ್ರ ಹತ್ರ ಕುಡಿಯಿಸೋದಕ್ಕೆ. ಸೊ ತುಂಬಾ ಅಳ್ತಾಯಿದ್ಲು. ಎಲ್ಲಿ ಏನು ಹೋಗಬೇಕು, ಎಲ್ಲಿ ಹೋಗ್ಬೇಕು ಅನ್ನೋದು ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಹೆಣ್ಮ ಹೆಣ್ಮಕ್ಳು ಹುಟ್ಟಿದ ಮೇಲೆ ಎಲ್ಲ ಹೆಣ್ಮಕ್ಳದ್ದು ಒಂದೇ ಥರ ಜೀವನ ಇರೋದಿಲ್ಲ. ಸೊ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಸುಮಾರು ಜನ ಈ ರೀತಿ ಹೆಣ್ಮಕ್ಳು ಸರ್ವೈವ್ ಮಾಡ್ತಾಯಿದ್ದಾರೆ ನಮ್ಮ ಸೊಸೈಟಿಲಿ. ಆ್ಯಕ್ಚುಲಿ ಈ ಇದು ಏನು ಜೀವನನೋ ತುಂಬ ಜನ ಯಾರು ಯೂಟ್ಯೂಬರ್ಸ್ ಇದನ್ನೆಲ್ಲ ಶೇರ್ ಮಾಡಲ್ಲ. ಎಲ್ಲರ ಮನೆಯಿಂದ ಎಲ್ಲರ ಥರ ಒಂದೇ ಹೊತ್ತಿರೋ ಒಂದು ಕತೆ ಇರೋದಿಲ್ಲ. ಸೊ ಅವಳದು ಒಬ್ಬಳೇ ಹೆಣ್ಮಗಳು, ಇಬ್ಬರು ಅಂತಂಬರು. ಸೊ ಹಿಂಗಾಗ್ಬಿಟ್ಟು ಸೊ ಅವಳು ಏನು ಮಾಡಿದ್ಲಂದ್ರೆ ತುಂಬಾ ಅಳ್ತಾಯಿದ್ಲು. ಸೊ ಅವಳು ಗಂಡನ ಮನೆಗೆ ಹೋಗಲ್ಲ ಅಂತ ಅಳ್ತಾಯಿದ್ಲು. ಸೊ ಅವಳಿಗೆ ನಾನು ಎಷ್ಟೋ ಧೈರ್ಯ ಹೇಳಿ ಕಳಿಸಿದೆ. ಬೆಳಿಗ್ಗೆ ನಾನು ಅವಳಿಗೆ ಒಂಬತ್ತು ಗಂಟೆಗೆ ಫೋನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಒಂಬತ್ತು ಗಂಟೆಗೆ ಫೋನ್ ಮಾಡೋಣ ಅಂತ ಇನ್ನೇನು ನಾನು ಎದ್ದಿದ್ದೀನಿ ಒಂದು ಎಂಟು ಎಂಟುವರೆಗೆ, ಯಾಕಂದರೆ ಈ ಕಡೆ ಎಲ್ಲ ಸ್ವಲ್ಪ ಲೇಟೇ ನಾವು ಹೇಳೋದು, ರಾತ್ರಿ ಮಲಗೋದು ಸ್ವಲ್ಪ ತಡ. ಸೊ ಹೀಗಾಗಿ ಎಂಟು ಎಂಟುವರೆಗೆ ಇನ್ನೇನು ಫೋನ್ ಮಾಡ್ಬೇಕಂತ ಅಂದ್ಕೊಂಡು ನಾನು ಚಹಾ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಅದೇ ನಂಬರಿಂದ ಮತ್ತೊಮ್ಮೆ ಫೋನ್ ಬಂತು. ಸೊ ನಾನು ಮೊದಲೇ ಹೇಳಿದ್ದೆ ಅವಳಿಗೆ, ಆ್ಯಕ್ಚುಲಿ ತನ್ನ ಗಂಡನ ಮನೇಲಿ ಸ್ವಲ್ಪ ಸಿಚುವೇಶನ್ ಏನೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿ, ನಾನು ಹೆಂಗಾದರೂ ಮಾಡಿ ಉಳಿಸ್ಕೊಳ್ಳಿ ಅಂತ ಸುಮ್ಮನೆ ಅಳ್ತಾಯಿದ್ಲು. ಸೊ ನಾನು ಹೇಳಿದ್ದೆ, ನೀನು ಹೋಗಿ ಮುಟ್ಟು, ಬಟ್ ಆದರೆ ಯಾರ ಜೊತೆ ಜಗಳ ಆಡೋಕೆ ಹೋಗ್ಬೇಡ, ನೀನು ಜಸ್ಟ್ ಆ ಟೈಮಲ್ಲಿ ಸ್ವಲ್ಪ ಜಸ್ಟ್ ಹಾಗೆ ಮ್ಯಾನೇಜ್ ಮಾಡು, ಈ ಟೈಮ್ ಕಳೆದೋಗಲಿ, ಈ ಟೈಮ್ ಕಳೆದೋದ್ಮೇಲೆ ಏನಾದರೂ ಮಾಡೋಣ ಅಂತ ಹೇಳಿ. ಬಟ್ ಅವಳು ಹೋದ್ಲು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ಫೋನ್ ಬಂತು, ಅದೇ ನಂಬರಿಂದ ನನಗೆ ಫೋನ್ ಬಂದಿದ್ದು. ಆ ಫೋನಲ್ಲಿ ಆ್ಯಕ್ಚುಲಿ ಅವಳು ತೀರ್ಕೊಂಡ್ಳು ಅಂತ ನನಗೆ ಫೋನ್ ಬಂತು. ಸೊ ಇದು ಏನು ಆ್ಯಕ್ಚುಲಿ ಅಂತಂದರೆ, ಕೊನೆಗಾಲದಲ್ಲಿ ಯಾರಿಗೂ ಫೋನ್ ಮಾಡ್ದೇ ಅವಳು ನನಗೆ ಮಾಡಿರೋದು ಯಾಕೆ ಅಂತ. ಸೊ ಯಾಕಂದರೆ ಅವಳು ನನ್ನ ಚಿಕ್ಕಂದಿನ ಗೆಳತಿ, ನಾವಿಬ್ಬರು ಜೊತೆಲಿ ಓದ್ತಿರೋರು, ಬೆಳೆದಿರೋರು, ಪ್ರತಿಯೊಂದು ಕಷ್ಟ ಸುಖ ನಾವಿಬ್ಬರು ಜೊತೆಲೇ ನೋಡಿರೋದು. ತುಂಬಾ ಓದಬೇಕು, ತುಂಬ ಮುಂದುವರಿಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡವ್ರು ನಾವು. ನಮ್ಮ ಫ್ಯಾಮ್ಲಿ ತುಂಬ ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ತುಂಬ ಹೈಫೈ ಸಪ್ ಕನಸುಗಳು ಕಟ್ಕೊಂಡಿರಲ್ಲ. ನಮ್ಮಂಥ ತಂದೆ ತಾಯಿಯರು ಜಸ್ಟ್ ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕಂತ ಅಲ್ಲಿಗೆ ಎಂಡ್ ಮಾಡಿಬಿಡ್ತಾರೆ ಲೈಫ್ನ. ಬಟ್ ಆದರೆ ನಾವೇನು ಮಾಡಿದ್ವಿ ಅಂದರೆ ನಮ್ಮ ಮನೆಯಿಂದ ತುಂಬ ಫೈಟ್ ಮಾಡಿದ್ವಿ, ನಮಗೆ ಮದುವೆ ಇವಾಗಲೇ ಬೇಡ, ಬಟ್ ನಮ್ಮ ಕಾಲ ಮೇಲೆ ನಿಂತ್ಕೊಂಡ್ಮೇಲೆ ನಾವು ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ. ಅವಳದು ನಂದು ನಾವು ತುಂಬ ಒಂದು ಪ್ರೈ ಹೈಸ್ಕೂಲಿಂದ ನಾವು ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಅಲ್ಲಿಂದ ನಾವಿಬ್ಬರು ಫ್ರೆಂಡ್ಸ್ ಅಂದರೆ ಎಷ್ಟು ಫ್ರೆಂಡ್ಸ್ ಅಂದರೆ ಇಬ್ಬರು ಜೊತೆಲೇ ಓಡಾಡೋದು. ನಮ್ಮ ಮದುವೆ ಕೂಡ ಲಘು ಆಗಲಿಲ್ಲ, ಯಾಕಂದರೆ ನಾವು ಓದೋದಕ್ಕೆ ಜಾಸ್ತಿ ಗಮನ ಕೊಟ್ವಿ. ಸೊ ಆ ಟೈಮಲ್ಲೇ ಸುಮಾರು ಹುಡುಗಿಯರದು ಮದುವೆ ಆಯಿತು. ಸುಮಾರು ಜನ ಹೇಳ್ತಿದ್ರು ಯಾವಾಗ ನೋಡಿದ್ರು ಇಬ್ಬರು ಜೊತೇಲಿ ಇರ್ತಾರಂತ ಹೇಳಿ. ಸೊ ಅವಳಿಗೂ ಸೇಮ್ ಸಿಚುವೇಶನ್ ನಂದೇ ಥರ. ಸೊ ಹೀಗಾಗಿ ಸೊ ನಮ್ಮದು ಮದುವೆ ಕೂಡ ಏನಾಯಿತು, ಮದುವೆ ಕೂಡ ನಂದು ಇಷ್ಟೊಂದು ನಾವಿಬ್ಬರು ಅಟ್ಯಾಚ್ ಇದ್ವಿ ಅಂತಂದರೆ ನಮ್ಮ ಲೈಫಲ್ಲಿ ನೀವು ಅಂದ್ಕೊಳ್ಳೋಕ್ಕಾಗಲ್ಲ. ಅವಳು ಬಿಟ್ಟು ನಾನು ಒಂದು ದಿನ ಇರ್ತಾ ಇರಲಿಲ್ಲ ನಮ್ಮ karnataka ದಲ್ಲಿ, ಒಂದು ದಿನವೂ ಕೂಡ ನಾನು ಕಳೀತಾ ಇರಲಿಲ್ಲ. ಒಂದು ದಿನ ಆದರೂ ಜಗಳ ಆಡಿದ್ರು ಕೂಡ ಅವಳು ಒಂದು ಸಾರಿ ಇದ್ದು ಮನೆಗೆ ಬರಬೇಕು, ನಾನು ಮಾತಾಡಬೇಕು ಅವಳ ಜೊತೆ, ನಾನು ಹೊಡೆದಾಡಬೇಕು, ನಂತರ ಅವಳು ಹೋಗಬೇಕು. ಸೊ ಆ ರೀತಿ ಅಷ್ಟೊಂದು ನಮ್ಮಿಬ್ಬರದ್ದು ಅಟ್ಯಾಚ್ಮೆಂಟ್ ಇತ್ತು. ಬಟ್ ಆದರೆ ಮದುವೆ ಕೂಡ ನಮ್ಮದು ಹಾಗೇನಾಯಿತು. ನಮ್ಮದು ಮದುವೆ ಆದ ಎರಡು ದಿನಕ್ಕೆ ಅವಳದು ಕೂಡ ಮದುವೆ ಡಿಸೈಡ್ ಆಯಿತು. ಇಬ್ಬರು ಜೊತೇಲಿ ಮದುವೆ ಆದ್ವಿ ಹಿಂದೆ ಮುಂದೆನೇ. ಆ್ಯಂಡ್ ಅದಾದಮೇಲೆ ಪ್ರೆಗ್ನೆಂಟ್ ಕೂಡ ನಾವು ಜೊತೆಲೇ ಆಗಿದ್ವಿ. ಸೊ ನಾನು karnataka ಕ್ಕೆ ಬಂದಿದ್ದೆ. ಸೊ ಆವಾಗಲೂ ಅವಳು ಪ್ರೆಗ್ನೆಂಟ್ ಇದ್ಲು. ಸೊ ಒಂದೇ ಹಾಸ್ಪಿಟ್ಲಲ್ಲಿ ನಮ್ಮಿಬ್ಬರದ್ದು ಡೆಲಿವರಿ ಆಯಿತು. ನನಗೆ ಗಂಡು ಮಗು ಆಯಿತು, ಅವಳಿಗೆ ಹೆಣ್ಮಗು ಆಯಿತು. ಸೊ ಇದಾದಮೇಲೆ ಆ ಹೆಣ್ಮಗುನೇ ಎಂಟು ತಿಂಗಳದ್ದಿತ್ತು, ನನ್ನ ಮಗ ಕೂಡ ಅದೇ ಒಂದು ವಯಸ್ಸಿನಲ್ಲೂ ಇದ್ದ. ಸೊ ಅದೇ ಟೈಮಲ್ಲಿ ಒಂದು ಪೀರಿಯಡಲ್ಲಿ ಇದು ನಡೀತಾ ಇತ್ತು ಆ್ಯಕ್ಚುಲಿ. ಅವಳದ್ದು ಅರೇಂಜ್ ಮ್ಯಾರೇಜ್ ಆಗಿತ್ತು ಅವಳದು ಕೂಡ. ಸೊ ಏನೇನೋ ಆಯಿತು ಅಂತ ಹೇಳ್ತಾ ಇದ್ಲು, ಎಲ್ಲ ಸಮಸ್ಯೆ ಹೇಳಿದ್ಲು. ಸೊ ಎಲ್ಲ ಏನೇನೋ ಆಗಿ ಅವಳು ಅಡ್ಜಸ್ಟ್ಮೆಂಟ್ ಆಗೋಕ್ಕಾಗ್ತಿಲ್ಲ ಅಂತ ಏನಿರಲಿಲ್ಲ. ಗಂಡನ ಮನೆಯವರು ಕೆಲವೊಂದು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ರು. ಸೊ ಅದಾದಮೇಲೆ ಅದು ಗೊತ್ತಾಯಿತು ಗಂಡನಿಗೆ ಏನೇನು ದೋಷಗಳಿದೆ ಅಂತ ಹೇಳಿ. ಸೊ ನಂತರ ಅವಳು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಅಳ್ತಾಯಿದ್ಲು, ನಾನು ಹೋಗೋಕ್ಕಾಗಲ್ಲ ಅಂತ ಹೇಳಿ. ಎರಡು ವರ್ಷ ಆದಮೇಲೆ ಅವಳು ಆ್ಯಕ್ಚುಲಿ ಮ ಎರಡು ವರ್ಷ ಅಲ್ಲ, ಎರಡು ಒಂದೊಂದೂವರೆ ವರ್ಷದಲ್ಲಿ ನಾವು ನನಗೆ ಹೇಳಿರೋದು ಇದನ್ನು ಆ್ಯಕ್ಚುಲಿ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ಹೇಳ್ತಾ ಬರ್ತಿದ್ಲು, ಬಟ್ ಆದರೆ ಅಷ್ಟೊಂದಾಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ಅವಳು ಹುಡುಗಿ ಏನು ಮಾಡಿದ್ಲು, ಬಸ್ ಸ್ಟ್ಯಾಂಡಲ್ಲಿ ಏನು ಫೋನ್ ಮಾಡಿದ್ಲು, ಅಲ್ಲೇ ಏನಾದರೂ ಮಾಡಬೇಕಾಗಿತ್ತೇನೋ. ಬಟ್ ಆದರೆ ಬೆಳಗ್ಗೆ ಅವಳು ತಂದೆಯವರು ಅವ್ರ ಅಪ್ಪರು ಫೋನ್ ಮಾಡಿದರು. ಸೊ ಹಿಂಗೆ ಹಿಂಗಾಯಿತು, ಅವಳು ತೀರ್ಕೊಂಡ್ಲು ಅಂತ ಹೇಳಿದರು. ಬಟ್ ಆದರೆ ಒಂದು ಮಾತಿಲ್ಲಿ ನನಗೆ ಒಂದೇ ಒಂದು ಬೇಜಾರಂದರೆ, ಯಾರೋ ಮಾಡಿದ ತಪ್ಪಿಗೆ ಆ ಮಗು ಇವಾಗ ತಾಯಿ ಇಲ್ಲ ಆ ಮಗುಗೆ, ಆ ಹುಡುಗಿ. ಸೊ ನಾನು ಒಂದಿಬ್ಬರು ಫ್ರೆಂಡ್ಸಿಗೆ ಫೋನ್ ಮಾಡಿ ಕೇಳಿದೆ ಆ್ಯಕ್ಚುಲಿ ಆ ಹುಡುಗಿ ಇವಾಗ ಎಲ್ಲಿದ್ದಾಳೆ ಅಂತ ಹೇಳಿ. ತುಂಬ ಜನ ಹೇಳ್ತಾರೆ ತಾಯಿ ಇಲ್ಲ ಅಂತಂದರೆ ಕಲ್ಲು ಮಣ್ಣು ಬಾಯಲ್ಲಿ ಹಾಕೊಂಡು ಕೂತಿರುತ್ತೆ ಅಂತ ಹೇಳಿ. ಸೊ ಆ ಮಗುವಿನ ಕ ಸ್ಥಿತಿ ನೀವು ನೋಡಿದ್ರೆ, ಸೊ ಇದು ನಮ್ಮ ಸಮಾಜದಲ್ಲಿ ಎಷ್ಟೋ ಹೆಣ್ಮಕ್ಳದ್ದು ಜೀವನ ಏನೇನೋ ಆಗಿರುತ್ತೆ, ಅಂಥವ್ರ ಮಕ್ಕಳು ಕೂಡ ಎಷ್ಟೊಂದು ಕಷ್ಟಪಡ್ತಾ ಇರ್ತಾರೆ. ಅಂಥವ್ರದ್ದು ಆ್ಯಕ್ಚುಲಿ ಇದು ರಿಯಾಲಿಟಿ ನಮ್ಮ ಸೊಸೈಟಿದಂತ ನಾನು ಅನ್ಕೋತೀನಿ. ಸೊ ಹೀಗಾಗಿ ಸುಮಾರು ಪ್ರಾಬ್ಲಮ್ಸ್ಗಳನ್ನ ಸುಮಾರು ಮಹಿಳೆಯರು ಫೇಸ್ ಮಾಡ್ತಾ ಇರ್ತಾರೆ. ಇವಾಗ ಆ ಮಗು ಇವಾಗ ನಾನು ಯಾವಾಗಾದರೂ karnataka ಕ್ಕೆ ಬಂದರೆ ನಾನು ಭೇಟಿ ಆಗಬೇಕು. ಸೊ ಯಾವಾಗ ಆಗ್ತೀನೋ ಗೊತ್ತಿಲ್ಲ. ಬಟ್ ಆದರೆ ಒಂದೇ ಒಂದು ನನಗೆ ಬೇಜಾರಂದರೆ, ಸೊ ಅವ್ರ ತಂದೆ ತಾಯಿ ಅವ್ರು ಏನು ಮಾಡಿದ್ರು ಅಂತಂದರೆ, ಗಂಡನ ಮನೇಲಿ ಕಷ್ಟ ಅಂತ ಅವಳು ತವ್ರ ಮನೆಗೆ ಹೋದ್ಲು. ಸೊ ಹೋದ್ಮೇಲೆ ಸೇಮ್ ಅದೇ ರೀತಿಯೇ ಅವರ ವೈನಿಯವರು ನಾವಿರಲ್ಲ, ಇವಳು ಬಂದರೆ ನಾವಿರಲ್ಲ ಅಂತ ಅವರು ಆಚೆ ಹಾಕಿ ಹಾಕಬೇಕಂತ ಇದು ಮಾಡಿದ್ರಂತೆ. ಸೊ ಅವರು ಅಣ್ಣಗಳೇನಿದ್ದಾರೆ ಅವರು ಎಳೆದು ಮಳೆಯಲ್ಲೇ ಹೊರಗೆ ಹಾಕಿದ್ರು ಅವಳನ್ನ. ಮಳೆ ನಡೀತಾ ಇತ್ತು, ಕರೋನಾ ಕಾಲ ನಡೀತಾ ಇತ್ತು, ಅದೇ ಟೈಮಲ್ಲಿ ಎಳೆದು ಹೊರಗೆ ಹಾಕಿದ್ರು. ಸೊ ರಾತ್ರಿ ಎಂಟು ಗಂಟೆಗೆ ಅವಳು ಬಸ್ ಸ್ಟ್ಯಾಂಡಿಂದ ಫೋನ್ ಮಾಡಿದ್ದಾಳೆ, ತುಂಬ ಇನ್ಫೆಕ್ಷನ್ ನಡೀತಾ ಇತ್ತು ಎಲ್ಲ ಕಡೆಯೂ. ಸೊ ಆ ಟೈಮಲ್ಲಿ ಅವಳ ಮಗುನ ತೊಗೊಂಡು ಎಷ್ಟು ಕಷ್ಟಪಟ್ಲು ಅಂತ ನನಗೆ ಗೊತ್ತು. ಆ್ಯಕ್ಚುಲಿ ನಾನು ತುಂಬ ಅವಳಿಗೆ ಎಷ್ಟು ಧೈರ್ಯ ಹೇಳಿದೆ ಅಂತಂದರೆ, ಜಸ್ಟ್ ಈ ಟೈಮ್ ಕಳೀಲಿ, ಸೊ ಮುಂದೆ ನಾನು ನಿನಗೆ ಏನಾದರೂ ಮಾಡಿ ನಾನು ಎಲ್ಲಿಗಾದರೂ ತರಿಸ್ ಕರೆಸ್ಕೋತೀನಿ, ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದೆ. ಪ್ರಪಂಚದಲ್ಲಿ ಯಾರು ಇಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ನಾನು ಅಷ್ಟೊಂದು ಅವಳಿಗೆ ಧೈರ್ಯ ಕೊಟ್ಟಿದ್ದೆ. ಸೊ ನಾನು ಮಾಡ್ತಾಯಿದ್ದೆ, ಖಂಡಿತವಾಗ್ಲೂ ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಬಟ್ ಆದರೆ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಅವಳ ಮಗಳು ಎಲ್ಲಿದ್ದಾಳಂತೂ ನನಗೆ ಗೊತ್ತಿಲ್ಲ. karnataka ಕ್ಕೆ ಬಂದರೆ ಮಗುನು ಖಂಡಿತವಾಗ್ಲೂ ಸರಿ ಭೇಟಿ ಹಾಕೊಂಡು, ಜೀವಂತಿದ್ದಾಗ ಎಷ್ಟೋ ಸಾರಿ ಹೇಳಿದ್ಲು ಮಗು ನಿನ್ನ ಹತ್ರ ಕಳಿಸ್ತೀನಿ ಅಂತ ಹೇಳ್ತಾ ಇದ್ಲು. ಬಟ್ ನಾನು ಆ ಮಗುನ ತರೋಕ್ಕಾಗಲಿಲ್ಲ. ನೋಡೋಣ, ಯಾವಾಗಾದರೂ karnataka ಕ್ಕೆ ಬಂದರೆ ಖಂಡಿತವಾಗ್ಲೂ ಆ ಮಗುನ ಕೂಡ ನಾನು ಒಂದು ಸಾರಿ ಭೇಟಿ ಆಗ್ತೀನಿ, ಯಾವ ಸ್ಥಿತಿಯಲ್ಲಿದೆ ಅಂತ. ಸೊ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ ನಾನು actually, I am sorry. But ಆದರೆ ತುಂಬಾ ಕಷ್ಟ ಇದೆ ಜೀವನದಲ್ಲಿ ಆ್ಯಕ್ಚುಲಿ. ಎಲ್ಲರದ್ದು ಎಲ್ಲ ಒಂದೇ ಥರ ಜೀವನ ಇರಲ್ಲ. ನಂದು ಲೇಟೆಸ್ಟ್ ಇವಾಗ ಒಂದು vlog ನಾನು ಶೇರ್ ಮಾಡಿದ್ದೆ, ಅದರಲ್ಲಿ ಆ್ಯಕ್ಚುಲಿ ನನ್ನ ಮ ಗಂಡನ ಮನೆ ಕಡೆ ಸ್ವಲ್ಪ ಹಾಗೇನೆ ಸ್ವಲ್ಪ ಇದು ನಡೀತಾ ಇದೆ. ಬಟ್ ಅದು ನನ್ನ ಗಂಡ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಬಟ್ ಆದರೆ ಸ್ವಲ್ಪ ಟಾಸ್ಕ್ ಇದೆ ಲೈಫಲ್ಲಿ, ಒಂದು ಏನೋ ಒಂದು ನಾವು ಚಾಲೆಂಜಿಂಗಾಗಿ ತೊಗೊಂಡು ಮಾಡಬೇಕು, ಇದರಿಂದ ಹೊರಗಡೆ ಬರಬೇಕು. ಆ್ಯಕ್ಚುಲಿ ಇವಾಗಿನ ಏನು ಒಂದೊಂದು ಸಮಯ ನಡೀತಾ ಇದೆ, ಈ ಸಮಯದಲ್ಲಿ ಸ್ವಲ್ಪ ನಾನು ಡಿಪ್ರೆಷನಲ್ಲಿ ಸ್ವಲ್ಪ ಹೋಗಿದ್ದೆ, ಸ್ವಲ್ಪ ಬೇಜಾರು ಮಾಡಿಕೊಂಡು. ಬಟ್ ಆದರೆ ಸ್ವಲ್ಪ ವೆದರ್ ಕೂಡ ಹಾಗೆ ಇದೆ, ಹೊರಗಡೆ ಹೋಗೋಕ್ಕಾಗಲ್ಲ. ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಸುಮಾರು ಥರದ ಒಂದು ಪ್ರಾಬ್ಲಮ್ಸ್ಗಳನ್ನ ನಾವು ಹಾಗೆ ನೆನೆಸ್ಕೋತಾ ಇರ್ತೀವಿ. ಬಟ್ ಸ್ವಲ್ಪ ವೆದರ್ಸ್ ಚೆನ್ನಾಗಾದರೆ ಏನಾದರೂ ಒಂದು ಈ ಟಾ ಏನಾದರೂ ಒಂದು ಇದನ್ನು ನೋಡೋಣ ಅಂತ. ಸೊ ಈ ಸಿಚುವೇಶನಿಂದ ಹೊರಗಡೆ ಬರೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಸೊ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಸುಮಾರು ಜನ ನೀವೆಲ್ಲ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿದ್ರಿ, ಅದಕ್ಕೆಲ್ಲ ತುಂಬ thanks ಅಂತ ಹೇಳ್ತೀನಿ. ಆ್ಯಂಡ್ ಬಟ್ ಆದರೆ ಆ ಹೆಣ್ಣು ಆ ನನ್ನ ಗೆಳತಿನ ನಾನು ಉಳಿಸ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೊಂದು ಅವ್ರ ಮನೆಯವರು ಎಲ್ಲರೂ ಸೇರಿ ಒಂದೇ ಒಂದು ಮಾತು ಹೇಳಿದರು, ಎಲ್ಲಿಯೂ ಏನು ಕಂಪ್ಲೇಂಟ್ ಕೊಡ್ದೇ ನೇರವಾಗಿ ಹೇಳಿದ್ರು, ಅವಳು ಕರೋನಾ ಆಗಿತ್ತು, ಅವಳು ತೀರ್ಕೊಂಡ್ಲು ಅಂತ ಹೇಳಿ ಅದನ್ನು ಮುಚ್ಚಾಕಿದ್ರು. ಸೊ ಇದು ತ ಸ್ವಲ್ಪ ನಂಗೆ ದುಃಖ ತಂತು. ಆ್ಯಕ್ಚುಲಿ ಹೆಣ್ಣು ತಂದೆ ತಾಯಿಗೆ ಹೆಣ್ಮಕ್ಳು ಬೇಡ ಅಂತಂದಮೇಲೆ ಆ ಹೆಣ್ಮಕ್ಳಿಗೆ ಪ್ರಪಂಚದಲ್ಲಿ ಯಾರಿದ್ದಾರೆ ಅಂತ. ಸೊ ಇದೇನಿಲ್ಲ, ಇದಕ್ಕೆ ಒಂದೇ ಒಂದಂದರೆ ನಾವು ತುಂಬ ಓದ್ತೀವಂತ ಹೊರಬಿದ್ವಿ, ಏನೋ ಒಂದು ಇದು ಮಾಡಿದ್ವಿ ಆರ್ಗ್ಯುಮೆಂಟ್ ಮನೆಯಲ್ಲಿ. ಸೊ ಹೀಗಾಗಿಯೇ ನಮಗೆ ಈಗ ಈ ಒಂದೆಲ್ಲ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡಬೇಕಾಯ್ತು. ಸೊ ಜನರಿಗೆ ಇದು ಕೆಲವೊಬ್ಬರಿಗೆ ಅರ್ಥ ಆಗಲ್ಲ, ಯಾರು ಈ ಸಿಚುವೇಶನಿಂದ ಹೋಗಿರ್ತಾರೋ ಅವ್ರಿಗೆ ಗೊತ್ತಾಗುತ್ತೆ. ಕೆಲವರಿಗೆ ಮನೇಲಿ ಓದೋದಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೆಣ್ಮಕ್ಳು ಓದಲ್ಲ, ಕೆಲವೊಬ್ಬರು ಕೆಲವರು ಓದ್ತಾರೆ. ಬಟ್ ಆದರೆ ಈ ಒಂದು ಸಿಚುವೇಶನ್ ಮನೇಲಿ ಬೇಡ ಅನ್ನುವಾಗ ಮತ್ತು ಫೈನಾನ್ಷಿಯಲ್ ಕಂಡೀಷನ್ ಅವ್ರು ಹೆಲ್ಪ್ ಮಾಡಲ್ಲ ಅಂದಾಗ, ಸೊ ನಾವು ಅಂದರೂ ಕೂಡ ಅದರಲ್ಲಿ ನುಗ್ಗಿ ಹೋಗ್ತೀವಿ ಮುಂದೆ ಅಂತಂದಾಗ ಸುಮಾರು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡೇ ಮಾಡ್ತೀರಿ. ಸೊ ಎಲ್ಲೋ ಒಂದು ಅಚೀವ್ಮೆಂಟ್ ಮಾಡ್ಬೇಕಂತ ಹೊರಟಾಗ ಸುಮಾರು ಸಂಬಂಧಗಳು ಕಳ್ಕೊಂಡು ಹೋಗುತ್ತೆ, ಸುಮಾರು ಒಂದು ಇದನ್ನು ನಾವು ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ ಒಂದು ಬೆಟ್ಟದ ತುದಿ ಮೇಲೆ ಹೋಗಬೇಕು ಅಂತಂದರೆ. ಸೊ ಆ ತುದಿ ಮೇಲೆ ನಿಂತ್ಕೊಂಡು ಹೊಳ್ಳಿ ನೋಡಿದರೆ ನಮ್ಮ ಹಿಂದೆ ಏನೂ ಇರಲ್ಲ ಅಂತ. ಸೊ ಇದು ಮೊದಲಿಂದನೂ ಬಂದಿರುವಂಥ ಶಾಸ್ತ್ರ. ಸೊ ಹೀಗಾಗಿ ಇವಾಗ ನಾನು ಐ ಇದು ಯು ಪಿ ಎಸ್ ಸಿದು ತಯಾರಿ ಮಾಡ್ತಾಯಿದ್ದೀನಿ. I A S aspirant ನಾನು ಸ್ಟೂಡೆಂಟು. ಸೊ ಇವಾಗ ಕೂಡ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಸೊ ನನ್ನ ಹಸ್ಬೆಂಡ್ ಕೂಡ ನನ್ನ ಜೊತೆಲೇ ಮಾಡ್ತಾಯಿದ್ದಾರೆ ಆಲ್ರೆಡಿ ಅವರು. ಇವಾಗ ನಾವು ನಿಮಗೆಲ್ಲ ಡೀಟೇಲ್ಸ್ಗಳನ್ನ ತೋರಿಸ್ತೀನಿ, ಯಾವ್ಯಾವ ರೀತಿ ನಾವಿಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಅಂತ ಹೇಳಿ. ಬಟ್ ಆದರೆ ಇದು ಫ್ಯಾಮ್ಲಿಯಲ್ಲಿ ಕೆಲವೊಂದು ಈ ರೀತಿ ಸಿಚುವೇಶನ್ ಬಂದಾಗ ಸೊ ಅದರಿಂದ ಹೊರಗಡೆ ಬಂದು ಒಂದು ಮದುವೆ ಆದಮೇಲೆ ಓದೋದು ತುಂಬ ಕಷ್ಟ. ಸೊ ಟೋಟಲ್ ನಾನು ಹೇಳಬೇಕು ಅಂದರೆ, ಸೊ ಹೀಗಾಗಿ ಸ್ವಲ್ಪ ನನಗೆ ಇದೊಂದು ದೊಡ್ಡ ಬಿಗ್ ಹೆಡ್ಡೇಕು. ಈ ಬಿಗ್ ಹೆಡ್ಡೇಕಿಂದ ನಾನು ಹೆಂಗೆ ಹೊರಗೆ ಬರ್ತೀನಿ, ಯಾವ ರೀತಿ ಚಾಲೆಂಜ್ ತೊಗೊಂಡು, ಸೊ ಅದನ್ನೇ ಮೇನು ನಾನು ಟ್ರೈ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ ಬರುವಂಥ ಬ್ಲಾಗಲ್ಲಿ. ಈ ರೀತಿ ಒಂದು ಏನು ಮೆಂಟಲಿ ನನಗೇನು ಇದನ್ನಾಗ್ತಾಯಿದೆ, ತುಂಬಾ ಕಷ್ಟ ಆಗ್ತಾಯಿದೆ, ನಾನು ಸರ್ವೈವ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆದರೆ ಸೊ ಇದರಿಂದ ಹೊರಗಡೆ ಬರಬೇಕು. ಸೊ ಹೇಗೆ ಬರ್ತೀನಿ, ಹೇಗೆ ಮಾಡ್ತೀನಿ ಗೊತ್ತಿಲ್ಲ, ಬಟ್ ಅದ್ರ ಪ್ರಯತ್ನ ಮಾಡ್ತೀನಿ. ಬರುವಂಥ ವ್ಲಾಗಲ್ಲೆಲ್ಲ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ಸೊ ಇವೆಲ್ಲ ಒಂದು ಡಿಪ್ರೆಷನಿಂದ ಹೇಗೆ ಹೊರಗೆ ಬರ್ತೀನೋ, ಸೊ ಆದಷ್ಟು ಬೇಗನೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾ karnataka ಬಂದರೆ ಮೊದಲು ಮಾಡುವಂಥ ಕೆಲಸ ಹುಡುಗಿನ ಭೇಟಿ ಆಗಬೇಕು. ಆ ಮಗು ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಗೊತ್ತಿಲ್ಲ, ಅದು ಬೇರೆ, ಅದು ಕೂಡ ಒಂದು ಹೆಣ್ಮಗು. ಸೊ ಹಿಂಗಾಗಿ ನನಗೆ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ. ಸೊ ಓಕೆ, ನಾನು ನಿಮ್ಮ ಡೈಲಿ ವ್ಲಾಗ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಡೈಲಿ ವ್ಲಾಗ್ಗಳನ್ನ ನೋಡ್ತಾ ಇರಿ ನಿಮ್ಗೆ ಇಷ್ಟ ಆದರೆ. ಆ್ಯಂಡ್ ನಾನು ಈ ವೇಳೆ ಈ ವೇಳೆ ಸಿಚುವೇಶನಿಂದ ಸುಮಾರು ಹೆಣ್ಮಕ್ಳು ನಿಮ್ಮಲ್ಲಿ ಕೂಡ ಸಿಚುವೇಶನಿಂದ ತುಂಬ ಜೂಜ್ತಾ ಇರ್ತೀರಿ. ಬಟ್ ಆದರೂ ಮದುವೆ ಆದರೂ ಕೂಡ ಸೊ ಮನೇಲಿ ಆಲ್ಮೋಸ್ಟ್ ಸುಮಾರು ಸಮಸ್ಯೆಗಳಿರುತ್ತೆ, ಪ್ಲಸ್ ನಮ್ಮದು ಓದೋದು ಕೂಡ ಇರುತ್ತೆ. ಅವೆಲ್ಲವನ್ನ ಮೆಂದು ಬ್ಯಾಲೆನ್ಸ್ ಮಾಡಿಕೊಂಡು ಮುಂದೆ ನಾವು ಅಚೀವ್ಮೆಂಟ್ ತೊಗೋಬೇಕು. ಸೊ ಹೇಗೆ ತೊಗೋತೀನಿ ಅನ್ನೋದನ್ನು ಮುಂದೆ ಕೆಲವೊಂದು ವ್ಲಾಗ್ಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಕೆಲವೊಂದು ಸೊ ಇಷ್ಟೇ. ಸೊ ಹೀಗಾಗಿ ಇವಾಗ ಆ ಮಗು ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಸೊ ಬಟ್ ಆದರೆ ಅಲ್ಲೇ ನಾವು ಇದ್ದು ಊರಲ್ಲೇ ಇದೆ ಅಂತ ಅನ್ಕೋತೀನಿ. ಚೆನ್ನಾಗಿಟ್ಟಿರಲಿ ದೇವರು. ಸೊ ಆದಷ್ಟು ಬೇಗನೆ ನಾನು ಒಂದು ಸಾರಿ karnatakaಕ್ಕೆ ಬರ್ತೀನಿ, ಬಂದು ಆ ಮಗುನ ಖಂಡಿತವಾಗ್ಲೂ ಭೇಟಿ ಆಗಬೇಕು. ಸೊ ಆವಾಗ ನಿಮಗೂ ಕೂಡ ಭೇಟಿ ಮಾಡಿಸ್ತೀನಿ ಆ ಮಗು ಯಾರು ಏನು ಅಂತ ಹೇಳಿ. ಆ್ಯಂಡ್.